ಹಲೋ ಭಾರತ್ ಮಾತಾ ಕರ್ನಾಟಕದ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಕನಸುಗಾರ ನಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯರಾದಂಥ ದಿವಂಗತ ಲಿಂಗೈಕ ಉಮೇಶ್ ಕತ್ತಿಯವರ ಗ್ರಂಥ ಲೋಕಾರ್ಪಣೆ ಸಮಾರಂಭದ ಇಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮ ನಿರಂಜನ ಪ್ರಣೋಪ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿರ್ಸೋ ಸೇರುವ ಪಾದಕಮಲ್ಯಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಅದೇ ರೀತಿ ಪೂಜ್ಯರಾದಂಥ ಶ್ರೀ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಶ್ರೀಮನಿ ಪ್ರ ಶಿವಾನಂದ ಮಹಾಸ್ವಾಮಿಗಳು ಮಹಾಂತೇಶ್ವರ ವಿರಕ್ತ ಮಠ ಬೆಲ್ಲದ ಬಾಗೇಡ್ಯರ ಪಾದಕಂಬಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಶ್ರೀ ಮನ್ ನಿರಂಜನ ಪ್ರಣವ್ಸರ್ಪಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹುಕ್ಕೇರುವಲ್ಲಿ ಪಾದಕಂಬಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಕ್ಯಾರಗುಡ್ಡ ಔಜಿಕರ್ ಆಶ್ರಮದ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇಂದಿನ ನಮ್ಮ ಹಿರಿಯರಾದಂಥ ವಿಧಾನಸಭೆ ಪರಿಷತ್ನ ಸದಸ್ಯರಾದಂಥ ಶ್ರೀ ಪ್ರಕಾಶ್ ಹುಕ್ಕೇರಿಯವರೇ ನಮ್ಮೆಲ್ಲರ ಸಹೋದರರು ಉಮೇಶ್ ಕತ್ತಿಯವರ ಮುಂದಿನ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ತಂದು ಅವರ ಶಕ್ತಿಯನ್ನು ಮುನ್ನಡೆಸ್ಕೊಂಡು ಹೋಗಲಿರುವಂಥ ರಮೇಶ್ ಅಣ್ಣ ಕತ್ತಿಯವರೇ ನಮ್ಮ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ನನ್ನ ಸಹೋದರಾದಂಥ ನಿಖಿಲ್ ಕತ್ತಿಯವರೇ ಮಾಜಿ ಲೋಕಸಭಾ ಸದಸ್ಯರು ನಮ್ಮ ಆತೀಯರಾದಂಥ ಶಿವಕುಮಾರ್ ಅವರೇ ಈಗ ತಾನೇ ಬೆಳಗಾವಿ ಕ್ಷೇತ್ರದ ಶಾಸಕರು ಒಂದು ಮಾತು ಹೇಳಿದರು ನಾವೆಲ್ಲರೂ ಉಮೇಶ್ ಕತ್ತಿಯವ್ರ ಕುಟುಂಬ ಜೊತೆಗೆ ಇರುತ್ತೀವಿ ಅನ್ನೋ ಅಂತ ಪ್ರತಿನಿಧಿ ಮಾಡಬೇಕಂತ ಹೇಳಿ ಅದೇ ರೀತಿ ನಾವು ಕರ್ನಾಟಕದಲ್ಲಿ ಉಮೇಶ್ ಕತ್ತಿಯವರ ಕುಟುಂಬದ ಜೊತೆಗೆ ಸದಾ ಇರ್ತೀವನಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬೆಳಗಾವಿ ಶಾಸಕರಾದಂಥ ಅಭಯ್ ಪಾಟೀಲ್ ರೇ ಪಕ್ಕದ ಕ್ಷೇತ್ರದ ಶಾಸಕರಾದಂಥ ದುರ್ಯೋಧನ ಅಯ್ಯೋಳಿ ಅವರೇ ಗಣೇಶ್ ಹುಕ್ಕೇರಿಯವರೇ ಹನುಮಂತ ಅವರೇ ಸಂಜಯ್ ಪಾಟೀಲ್ ರೇ ಅಣಿಕ್ ಅದೇ ರೀತಿ ನಮ್ಮ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರಾದಂಥ ಇರಣ್ಣ ಕಡಾಡಿಯವರೇ ಮಹಾಂತೇಶ್ ಕಡಾಡಿಯವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ರಾಜಕೀಯ ಧೋರಣರೇ ಈ ಒಂದು ಲಿಂಗೈಕ ಉಮೇಶ್ ಕತ್ತಿಯವರ ಈ ಒಂದು ಗ್ರಂಥ ಲೋಕಾರ್ಪಣೆಯ ಒಂದು ಅತ್ಯಂತ ಒಂದು ಸುಸಂದರ್ಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಬೆಳಗಾವಿ ಜಿಲ್ಲೆಯ ನನ್ನ ಪೂಜ್ಯ ಹಿರಿಯರೇ ತಾಯಂದರೆ ಅಣ್ಣ ತಮ್ಮಂದರೆ ಯೋ ಮಿತ್ರರೇ ಪತ್ರಕರ್ತ ಬಂಧುಗಳೇ ಈಗಾಗಲೇ ಭಾಳಷ್ಟು ಜನ ಉಮೇಶ್ ಕತ್ತಿಯವರ ಅವರ ಒಡನಾಟ ಅವರ ಸ್ವಭಾವ ಯಾವ ರೀತಿ ಇದ್ರು ಉಮೇಶ್ ಕತ್ತಿಯವರು ಅನ್ನೋಂಥದ್ದನ್ನು ಹೇಳಿದ್ದಾರೆ ನೇರ ದಿಟ್ಟ ನಿರಂತರ ಉಮೇಶ್ ಕತ್ತಿಯವರಂದ್ರೆ ಯಾರಿಗೂ ಅನಿಸುತ್ತಿದ್ದಿಲ್ಲ ಏನು ಹೇಳಬೇಕಾಗಿ ನೇರವಾಗಿ ಹೇಳ್ತಿದ್ರು ಯಾರು ಹೈಕಮಾಂಡ್ ಆದರೂ ವಾರ್ನಿಂಗ್ ಮಾಡಿದ್ರು ಬಿಡ್ತಿದ್ದಿಲ್ಲ ಕ್ಯಾರಿ ಅಂದ್ರೂ ಬಿಡ್ತಿದ್ದಿಲ್ಲ ಇವತ್ತು ಬಹಳಷ್ಟು ಚರ್ಚೆ ಆಗೋದು ಏನಂದ್ರೆ ಉತ್ತರ ಕರ್ನಾಟಕ ಹಿಂದ ಉಳಿದದ ಯಾಕೆ ಉಳ್ದದ ಮೂಕ ಬಸವಣ್ಣಗಳನ್ನು ನಾವು ಆರಿಸಿ ಕಳಿಸಿದ್ದ ಕುಳಿದದ ಯಾರು ಮಾತಾಡ್ತಿದ್ದೆ ಅಲ್ಲ ವಿಧಾನಸಭೆ ಯಾರು ಮಾತಾಡೋರು ಮೊದಲೆಲ್ಲ ಎಲ್ಲ ಹೋದಾರು ಸುಮ್ ಕೆಲವೊಂದು ಮಂದಿ ಹೇಳಬಾರದು ಕೆಲವೊಂದು ಮಂದಿ ಬರೀ ಇಸ್ಪೆಟ್ ಆಡ್ಕೋತ ಕುಂಟ್ರದ ಮ್ಯಾಗ ಯಾವ ಊರಿಗೆ ರೋಡ್ ಮಾಡಬಾರ್ದು ರೋಡ್ ಮಾಡಿದ್ರೆ ಅವರು ತಾಲೂಕಕ್ಕೆ ಬರ್ತಾರೆ ತಾಲೂಕದಿಂದ ಬೆಳಗಾವ್ಗೆ ಬರ್ತಾರೆ ಬೆಳಗಾವದಿಂದ ಬೆಂಗಳೂರು ಬರ್ತಾರೆ ಹುಷಾರಾಗ್ತಾರೆ ಅಂತೇಳಿ ಕೆಲವೊಂದು ಮಂದಿ ರಾಜಕಾರಣಿಗಳು ತಲೆಯಾಗಿ ಉತ್ತರ ಕನ್ನಡದಾಗ ಇತ್ತು ಈಗ ಅವ್ರನ್ನ ನಾವು ಟೀಕೆ ಮಾಡೋದ್ರಾಗ ಇಲ್ಲ ಆ ಕಡೆ ಮೈಸೂರು ಭಾಗದವ್ರನ್ನ ನಾವು ಟೀಕೆ ನಾವು ಉಮೇಶ್ ಕತ್ತಿ ಅಂಥವ್ರು ಒಂದು ಹತ್ತು ಮಂದಿ ಯಾವಾಗಲೂ ವಿಧಾನಸಭೆಯೊಳಗೆ ಇದ್ದಿದ್ರೆ ಉತ್ತರ ಕರ್ನಾಟಕ ಎಂದು ಹಿಂದುಳಿತರಲಿಲ್ಲ ಕೇಳಬೇಕು ಯಾಕೆ ಹಂಚಬೇಕು ಅವರಿಗೆ ಓಟ್ ಹಾಕಿದವ್ರು ನೀವು ನಮ್ದು ಲೆಕ್ಕ ಕೊಡಬೇಕಾಗಿದೆ ನಿಮಗೆ ನಾವು ಚಮಚಾಗಿರಿ ಮಾಡಿ ಅಂದು ಅಪ್ಪಾಜಿ ಅಂದು ನಮ್ಮ ನಮ್ಮತನ ಎಂದು ಬಿಡ್ತೀವಲ್ಲ ಅದಕ್ಕೆ ಹಿಂದು ಹಿನ್ನಡೆ ಆಗ್ತದೆ ನಾವು ಉಮೇಶ್ ಕತ್ತಿಯವರು ನಾವು ಎಷ್ಟು ಆತ್ಮೀಯರಾಗಿದ್ದೀವಿ ಅಂದರೆ ಬೆಂಗಳೂರು ನಾ ಬಂದ್ರೆ ಫೋನ್ ಮಾಡ್ತಿದ್ರು ಗೌಡ್ರ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಬರಬೇಕಂತೇಳಿ ಅವರು ನಮ್ಮ ಬಿಜಾಪುರ ಉಸ್ತುವಾರಿ ಮಂತ್ರಿ ಇದ್ದಾಗ ಯಾರ್ಯಾರು ನಾ ಇಬಿ ಒಳಗೆ ಭೇಟಿಯಾಗಿ ನಡ್ರಪ್ಪ ಇನ್ನ ನೀವು ಕಾಲೇ ಬರೀ ಪುಕ್ ಹೇಳೋರು ಮಾತಾಡೋರು ಅಂತ ಹೇಳಿ ನಮ್ಮ ಮನೆಗೆ ರಾತ್ರಿ ಊಟಕ್ಕೆ ಬರೋರು ಎಷ್ಟು ಅವರ ಒಂದು ಅಜಾತ ಶತ್ರು ಅಂತ ಕರೀತಾರೆ ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಜಾತ ಶತ್ರು ಅಂತ ಕರೀತಾರೆ ಕರ್ನಾಟಕದಲ್ಲಿ ಯಾರಾದರೂ ಅಜಾತ ಶತ್ರು ಅಂದರೆ ಅದು ಉಮೇಶ್ ಕತ್ತಿಯವರು ಎಲ್ಲೂ ಸಹ ಆ ಮನುಷ್ಯನ ಬಳಿ ಹೊಟ್ಟಿ ಕಿಚ್ಚು ಸ್ವಾರ್ಥ ಇವ್ರನ್ನ ತುಳಿಬೇಕು ನಾನೇ ಮುಂದೆ ಬರಬೇಕು ಯಾವಾಗಲೂ ಎಂದೂ ವಿಚಾರ ಮಾಡದ ವ್ಯಕ್ತಿ ಅವ್ರು ಹೇಳ್ತಿದ್ರು ಏ ಗೌಡ್ರ ನಾವು ನಿಮ್ಮದು ಅರ್ಧ ರಕ್ತ ಐತೆ ನಾನು ಬಲ್ಲಿ ಅಂತ ಹೇಳ್ತಿದ್ರು ಯಾವಾಗಲೂ ನಿಮ್ಮದು ಅರ್ಧ ರಕ್ತ ಐತೆ ಅದಕ್ಕೆ ನಾನು ಹಿಂಗೆ ಇದ್ದೀನಿ ಅಂದರೆ ಉಮೇಶ್ ಕತ್ತಿ ನಾನು ಭಾಳ ಸಮೀಪದಿಂದ ಕೊನೆ ಕೊನೆ ದಿವಸಗಳಲ್ಲಿ ಭಾಳ ಸಮೀಪದಿಂದ ನಾನು ನೋಡ್ದು ಅವ್ರ ಒಡನಾಟ ಹೆಂಗಿತ್ತು ಅಂದರೆ ಅವತ್ತು ನಮ್ಮ ಬಿಜಾಪುರ್ನಾಗ ಏಳು ದಿವಸದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆದಿತ್ತು ನಮ್ಮ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಒಮ್ಮಿಂದ ಒಮ್ಮೆ ಫೋನ್ ಬಂದ್ಬಿಡ್ತು ಉಮೇಶ್ ಕತ್ತಿಯವರು ಇನ್ನ ಈಗ ಹಾರ್ಟ್ ಅಟ್ಯಾಕ್ ಆಗಿ ತಿರ್ಕೊಂಡ್ರಂಥೇಳಿ ಆ ಸ್ಟೇಜ್ ಇಳಿದು ಹೋದವ ನನಗೆ ಹದಿನೈದು ದಿವಸ ಯಾವಾಗರೇ ಮೊಕ್ಕೊಂಬಂದು ನೆನಪಾದ್ರೆ ತನ್ನ ತಾನೇ ಹೋಗ ಅಂದ್ರೆ ಸಂಬಂಧಗಳು ಹೆಂಗೆ ಆ ಆತ್ಮೀಯತೆ ಹೆಂಗೆ ಇರ್ತದೆ ಉಮೇಶ್ ಕತ್ತಿ ಅಂತ ಒಬ್ಬ ಮನುಷ್ಯ ಇನ್ನೂ ಇರಬೇಕಾಗಿತ್ತು ಅವರು ನಾವು ಏನಾರು ಕೂಡಿದ್ರೆ ಈ ಸಲ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಭವಿಷ್ಯನೇ ಚೇಂಜ್ ಮಾಡ್ತಿದ್ದೀವಿ ಅಂಥ ತಾಕತ್ತು ಮಾತಾಡೋದು ತಾಕತ್ತಿತ್ತು ನಮ್ಮ ಇಬ್ಬರಿಗೂ ನಾ ಯಾರಿಗೂ ಅನ್ನಿಸಲಿಲ್ಲ ಇನ್ನೂ ಅಂತರೂ ಇನ್ನಂತ್ರು ಮತ್ತೆಟ್ಟು ಅನ್ಸುದಲ್ಲ ನಾನು ಏನು ತಿಳ್ಕೊಂಡಿದ್ದೆ ನಾವು ಬರೀ ಉತ್ತರ ಕರ್ನಾಟಕ ಲಿಮಿಟ್ ಅಂತ ಹೇಳಿ ಈಗ ಮಂಡ್ಯಕೂರು ಸಹಿತ ನಮ್ಮ ಶಕ್ತಿ ಒತ್ತು ವಿಸ್ತಾರ ಆಗ್ತಾ ಇದೆ ನಾವು ಉಮೇಶ್ ಕತ್ತಿಯವ್ರು ಮಾತಾಡ್ತಿದ್ರು ಬಸನಗೌಡ ಮೊದಲು ನಾ ಮುಖ್ಯಮಂತ್ರಿ ಆಗ್ತೀವಿ ಉತ್ತರ ಕರ್ನಾಟಕ ಆದ್ರೆ ಅಲ್ಲಿಂದ ನೀ ಆಗ ಯಾ ಯಾಕೆ ಸಹಕಾರ ನೀವು ಮೊದಲಾಗ್ರಿ ನಾ ಬರೀ ಎಮ್ ಎಲ್ ಇಲ್ಲ ನೀವು ಉಪ ಹೇಳ್ರಿ ಬರೀ ಲಿಂಗಾಯತರು ಆದ್ರೆ ಒಂದು ಜನ ತಪ್ಪು ಕೂತಾರೆ ಬೇರೆ ಸಮಾಜದ ಉಪಮುಖ್ಯಮಂತ್ರಿ ಮಾಡೋನು ಹಿಂದುಳಿದವ್ರನ್ನ ದಲಿತರನ್ನ ನೀವು ಮುಖ್ಯಮಂತ್ರಿ ಆದ್ರೆ ಸಾಕು ನಾನೇ ಮುಖ್ಯಮಂತ್ರಿ ಇದ್ದಂಗೆನಂತ ಒಂದು ಬಾಂಧವ್ಯ ಇವತ್ತು ಉಮೇಶ್ ಜೋಡ ಐತಿ ನಾವೆಲ್ಲ ತಿಳ್ಕೊಂಡಿದ್ದೀವಿ ಹುಕ್ಕೇರಿ ಒಳಗೊಂದು ಕಾರ್ಯಕ್ರಮ ಮಾಡಿದ್ರೆ ಷಷ್ಟ ಅಬ್ದಿ ವರ್ಷದ್ದು ಬಹುಶಃ ಆ ಕುಟುಂಬಕ್ಕೆ ಅರವತ್ತು ವರ್ಷದ ನಂತರ ಒಂದೇನೋ ಭಯ ನಮ್ಮ ಬಿಜಾಪುರನಾಗ ಒಂದು ಕುಟುಂಬ ಐತಿ ಅರವತ್ತು ವರ್ಷದ ತನಕ ಏನೇನಪ್ಪ ಪಾ ಎಲ್ಲರಿಗೆ ಕರೆದು ಊಟ ಮಾಡಿಸಿದ್ರು ಇನ್ನೇನೇನೂ ಆಗೋದಿಲ್ಲ ನಮ್ಮ ಉಮೇಶ್ ಕತ್ತಿಯವರಿಗೆ ಇದ್ದಾಗ ದಿಢೀರ್ನೇ ನಮಗೆಲ್ಲರಿಗೂ ಒಂದು ಸಿಡಿಲ್ ಬಡ್ದಂಗೆ ಆದಂಥ ಒಂದು ಸುದ್ದಿ ಉಮೇಶ್ ಕತ್ತಿಯವರ ಒಂದು ನಿಧನ ಇವತ್ತು ಉಮೇಶ್ ಕತ್ತಿಯವರಿದ್ದರೆ ವಿಧಾನಸಭೆಯಲ್ಲಿ ಒಂದು ಶಕ್ತಿಯಾಗಿ ನಾವು ಇವತ್ತೇನಾರು ವಿರೋಧ ಪಕ್ಷದ ನಾಯಕರು ಯಾರ್ಯಾರು ಆಗಿರ್ತಿದ್ರು ಅಂದರೆ ಅದು ಉಮೇಶ್ ಕತ್ತಿ ಆಗಿರ್ತಿದ್ರು ಯಾಕಂದರೆ ಆ ಮನುಷ್ಯರು ಈಗಾಗಲೇ ನಮ್ಮ ಹಿರಣ್ಯ ಕಡ್ಯಾಡಿ ಅವರು ಎಲ್ಲ ಹೇಳಿದಾರಲ್ಲ ಲೆಕ್ ಭಾಳ ಅಂಕಿ ಅಂಶಗಳ ಮೇಲೆ ಡೆವಲಪ್ಮೆಂಟ್ ವಿಷಯದಾಗ ನಾನು ಒಂದೇ ಕಮಿಟಿಯಾಗಿದ್ದೆವು ಅವರು ಪೇಯಗಳು ಹೇಳ್ತಿದ್ರು ನೀರಾವರಿದು ರಸ್ತೆದು ಏ ಅದನ್ನ ಇದು ನೋಡ್ಕೊಂಡು ಬಾರ್ದು ಏನಾಯ್ತು ಇದು ಆಯಿತು ಅಂದರೆ ಒಬ್ಬ ಎಮ್ ಎಲ್ ಎ ಶಾಸಕನಿಗೆ ಇರ್ಬೇಕು ಶಕ್ತಿ ಇದ್ದಂಥದ್ದು ಮತ್ತು ಎಂಟು ಸಲ ಸತತವಾಗಿ ಒಂದು ವಿಧಾನಸಭಾ ಕ್ಷೇತ್ರದಿಂದ ಒಮ್ಮೆ ಅವ್ರು ಎಂಟ್ರಿ ನೋಡ್ಲಿಕ್ಕೆ ಹತ್ತಿದ್ದೆ ಜೆ ಡಿ ಎಸ್ ಬಿಟ್ಟು ಒಂದು ಯಾವುದೋ ಚಾನಲ್ದವ್ರು ಅವ್ರು ಎಂಟ್ರಿ ತೊಗೋತಿದ್ರು ನಾನೇನು ಕುಡ್ಗೋಲ ಕುಡ್ಗೋಲ ಹತೋಡಿ ಹತೋಟಿ ನಿತ್ರು ನಾನು ಬರ್ತೀನಿ ಹುಕ್ಕೇರಿ ಒಳಗೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿನ್ನ ಇರ್ಲಿಕ್ಕಂದ್ರೂ ನಡೀತಿತ್ತಂತೇಳಿ ಹಂಗೆ ಮತದಾರರು ಸಹಿತ ಚಲೋ ಅಭ್ಯರ್ಥಿ ಇದ್ದಂದ್ರೆ ಚಿನ್ನ ನೋಡಬಾರ್ದು ಒಳ್ಳೆಯ ವ್ಯಾಮಾಧಾನ ಗುದ್ದು ಬೇಕು ಹಂಗೆ ಅಂದ್ರೆ ಎಲ್ಲ ಪಾರ್ಟಿಗಳಿಗೆ ಹಂಚಿಕ್ ಬರ್ತದೆ ನನ್ನ ತಗೋತಿದ್ದಿಲ್ಲ ಬಿ ಜೆ ಪಿಗೆ ನಾ ಎಮ್ ಎಲ್ ಸಿಗೆ ಇಂಡಿಪೆಂಡೆಂಟ್ ಆರ್ಸಿ ಬಂದತ್ತಳೆ ಮ್ಯಾಗಿನವ್ರು ಕರೆದು ತಗೊಂಡ್ರು ಹೊಟ್ಟೆ ನಾನು ತಗೋಬಾರ್ದತ್ತಿತ್ತು ಇವತ್ತು ನಾನು ಇಷ್ಟೇ ಹೇಳ್ತೀನಿ ಉಮೇಶ್ ಕತ್ತಿ ಅವರ ಕನಸೇನಿದೆ ಉತ್ತರ ಕರ್ನಾಟಕದಲ್ಲಿ ನಮಗಾದಂಥ ಅನ್ಯಾಯ ಸರಿಪಡಿಸ್ಬೇಕನ್ನುವಂಥ ಅವರು ಏನೊಂದು ಕನಸಿತ್ತು ಆ ಕನಸನ್ನು ನನಸು ಮಾಡುವಂಥ ಕಾಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕ ಬಂದೇ ಬರ್ತದೆ ಯಾರೇನು ಲಗ ಹೊಟೆಲ್ ಹಾಕ ಚಿತ್ತಪಟ್ಟ ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಇರ್ತಾರ ಅಲ್ಲಿಂದ ಅಳೋದಕ್ಕೆ ಮುಖ್ಯಮಂತ್ರಿ ಇರಬಾರ್ದು ಏನಕ್ಕೆ ಕೆಲಸ ಮಾಡೋದಲ್ಲ ಕೆಲವೊಂದು ಮುಖ್ಯಮಂತ್ರಿ ಆಯ್ದೆ ಅವು ಅದ್ರ ಹೆಸರು ಸಹಿತ ನಮಗೂ ನೆನಪಿಲ್ಲ ಸುಮ್ಮ ಆಗೋದು ಅಲ್ಲಿ ಹೋಗಿ ಅಪ್ಪಾಜಿ ಅನ್ನೋದು ಇಲ್ಲಿ ಕಾಕಾಯಿಸಿ ಅನ್ನೋದು ಅವರು ಕಾಲು ಹಿಡಿದು ಮುಖ್ಯಮಂತ್ರಿ ಆಗೋದು ಏನು ಸುಡುಗಾಡನೂ ಮಾಡೋದಿಲ್ಲ ಧೈರ್ಯ ಬೇಕು ತಾಕತ್ತು ಬೇಕು ಉಮೇಶ್ ಕತ್ತಿ ಅಂದ್ರೂ ಉತ್ತರ ಕೊಡಬೇಕಾಗ್ತೈತಿ ವಿಧಾನಸಭೆ ಒಳಗೆ ನನಗೂ ಏನೇನೋ ಮಾತಾಡಿದ್ರು ನೀನು ಹೊರಗೆ ಹಾಕ್ಯಾರ ಹಂಗೆ ನೀನು ನಿನಗೂ ಹೊರಗೆ ಹಾಕಿದ್ರು ಲೋಪಾತ್ ನಾನು ಏ ಎಕ್ಸ್ಪಲ್ ಮಾಡ್ಯಾರ ಕುಂಡ್ರು ಅಂತಂದ್ರು ನಿನಗೂ ಎಕ್ಸ್ಪಲ್ ಮಾಡಿದ್ರು ಸುಮ್ ಕುಂಡ್ರು ಅಂತಂದ್ರು ಹಿಂಗ ಏನು ಮಾಡಂಗದಾರ ಈಗೇನು ಮಾಡ್ತಾರ ಮುಂದೆ ಕುಂಡಿರ್ತಿದ್ದೆ ಐದಾನ ಆರನೇ ನಂಬರ್ನಾಗ ಈಗ ಒಯ್ದೆ ಎಲ್ಲ ಕಡಿಗೆ ಹೋಗ್ಯದಾರ ನಮ್ಮ ಮನೆ ಸಿದ್ದರಾಮಯ್ಯ ಹೇಳೀನಿ ಈ ಕಡೆಗೆ ಕೂತೀನಿ ಮುಂದಿನ ವರ್ಷ ಮುಂದಿನ ಇಪ್ಪತ್ತೆಂಟರ ನಾ ಮುಂದೆ ಬಂದು ಹನ್ನೇ ನಂಬರ್ ಹಾಕಿ ನಮ್ಮ ಕತ್ತಿ ಕುಟುಂಬ ಏನಿದೆ ರಮೇಶ್ ಕತ್ತಿಯವರು ಈಗೆಲ್ಲ ಮೊಮ್ಮಕ್ಕಳ ಕಡೆ ಭಾಷಣ ಮಾಡಿಸಿದ್ರು ಒಂದೇನೋ ಮೊಮ್ಮಗ್ರ ಒಬ್ಬಂತರು ಚೀಜ್ ಐತಿ ಅದು ಬಹುಶಃ ನಮ್ಮದು ಮ್ಯಾಗ ಅವನೇ ಮುಖ್ಯಮಂತ್ರಿ ಆಗ್ತಾನೆ ಅಂತ ಲಕ್ಷಣ ನನಗೆ ಎಣಿಸ್ಲಾಕತ್ತದ ಆದ್ರೆ ರಮೇಶ್ ಅಂಡವ್ರಿಗೆ ಎಲ್ಲಾರು ವಿಶ್ವಾಸ ತಗೊಂಡು ಪ್ರೀತಿನಿಂದ ತಗೊಂಡು ನಿಖಿಲ್ ಕತ್ತಿಯವರು ಸಂಬಾಯಿತ್ ಮನಸ್ಸು ಅದಾರ ಹೆಚ್ಚು ಮಾತಾಡೋದಿಲ್ಲ ಅವ್ರು ವಿಧಾನಸಭಾದಾಗ ನಾ ಹೇಳ್ತಿರ್ತೀನಿ ಮಾತಾಡೋ ಸಾಕಾರ ಅಪ್ಪ ಹೆಂಗಿದ್ದೀನಿ ಹಿಂಗೆ ಯಾಕೆ ಮಾತಾಡ್ಕೊತೀನಿ ಹೊಡೆಯೋಣ ಏನಾಗಿತ್ತು ಆಗಲ್ಲ ನಾ ಹಂಗೆ ಎಫ್ ಸಿ ಅವ್ರಿಗೆ ಹೇಳ್ತಿರ್ತೀನಿ ನಿಖಿಲ್ ಕತ್ತಿಯವರಿಗೆ ಮಾತಾಡಿ ಯಾಕೆ ಸೂಕ್ ಕೊಡ್ತೀವಿ ಸಾವುಕಾರ ಗಟ್ಟಿಯಾಗಿ ಮಾತಾಡೋದಕ್ಕೆಲ್ರಿ ಏನು ಏನು ಮಾಡೋಣ ಉಚ್ಚಾಟನೆ ಮಾಡ್ತಾರ ಈಗ ನಾನು ಹುಚ್ಚಾಟೆ ಮಾಡೋರು ಏನು ನಾನು ನೆನಪಿಸ್ ಏನೇನು ಏನೂ ಇಲ್ಲ ಈಗ ಅನಧಿಕೃತ ವಿರೋಧ ಪಕ್ಷ ನಾನೇ ಅಡ್ಜಸ್ಟ್ಮೆಂಟ್ಲಾರ್ದು ಹೊಡೆದೇ ಹೊಡಿತೀನಿ ಗಾಡಿ ಹೊಡೆದೇ ಹೊಡಿತೀನಿ ನನಗೂ ರೇಡ್ ಹಾಕ್ತೀನಿ ಅಂತಾರೆ ಎಕ್ಸೈಜ್ ಕಳಿಸ್ತಾರೆ ಇನ್ಕಮ್ ಟ್ಯಾಕ್ಸ್ ಕಳಿಸ್ತಾರೆ ನೀವೇನು ಸುಡಗಾಡ ಕಳಿಸ್ರಿ ನಾವೇನು ಮಾಡೇ ಇಲ್ಲ ಅಂದ್ರೆ ನಮ್ಮದೇನು ಮಾಡ್ತಾರೆ ಹಾಗೆ ಉಮೇಶ್ ಕತ್ತಿಯವರು ಇವತ್ತು ನಾ ಇಷ್ಟೇ ಹೇಳ್ತೀನಿ ಇವತ್ತೇನು ನೀವೆಲ್ಲ ಈ ಒಂದು ಶಕ್ತಿ ತುಂಬ್ಲಾಕತ್ತೀರಿ ಮುಂದಿನ ದಿವ್ಸನಾಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ ಮೇ ನಾನು ನನ್ನ ಮನೆಗೆ ಹುಟ್ಟು ಕೂತಾಗ ಉಮೇಶ್ ಕತ್ತಿಯವರು ನಾವು ಎ ಬಿ ಪಾಟೀಲ್ರ ಬಗ್ಗೆ ಚರ್ಚೆ ಮಾಡಿದೀವಿ ಪಾಪ ಉಮೇಶ್ ಕತ್ತಿಯವರು ಕಣ್ಣ ನೀರು ತಗೋರು ಬಸ್ನ ಏನೋ ಆಗಿ ಪಾಪ ಅವನು ಎಬಿನೂ ಬರ್ಬೇಕು ನಾನು ಅವ್ನು ಕೊಡೇ ಒಮ್ಮೆ ರಾಜಕಾರಣಕ್ಕೆ ಬಂದೀವಿ ಯಾವುದೋ ಕಾರಣದ ತೊಂದರೆ ಆಗೈತೆ ಅಂತೇಳಿ ಏ ಹಚ್ಚಿ ಕೊಡು ಫೋನ್ ಅಂತಂದರು ನಾ ಎಬಿ ಪಲ್ಗೆ ಫೋನ್ ಮಾಡಿದೆ ಮಾಡಿ ಏನಾಗಿದ್ದಪ್ಪ ಆಯ್ತಪ್ಪ ಇನ್ನು ಮುಂದೆ ನಾವು ಇಬ್ಬರಿಗೂ ಬೇರೆ ಬೇರೆ ಕ್ಷೇತ್ರ ನೋಡಿಕೊಂಡು ಒಂದಾಗಿ ಹೋಗೋಣ ಅಂತೇಳಿ ಮುಂದೊಂದು ಹದಿನೈದು ದಿವ್ಸನಾಗ ನಾವು ಇವ್ರನ್ನಿಬ್ಬನೂ ಹೇಳಿ ಅವತ್ತು ರಾತ್ರಿ ಪಾಪ ಕಣ್ಣನೀರ್ತಾ ಹೋದ್ರು ಉಮೇಶ್ ಅವರು ಆ ಕಡೆನೂ ಏನಾಯಿತು ಎ ಬಿ ಪಾಟೀಲ್ರು ಮಾತಾಡಿ ಒಂದು ಹಂತಕ್ಕೆ ತರಬೇಕು ಅನ್ನೋದ್ರಾಗ ನಮ್ಮನ್ನಡಲಿ ಇವತ್ತು ಉಮೇಶ್ ಅವರು ಹೋದರು ಅದಕ್ಕೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಶಕ್ತಿಗಳು ವಿಘಟನೆ ಆಗಿದ್ದು ಈಗ ಮತ್ತೂ ಹೇಗೊಂದು ಅಡೆ ಇದ್ದಾರೆ ಎಲ್ಲರೂ ಒಂದಾಗಿರಿ ಎಲ್ಲ ಸಮಾಜದನ್ನು ತೊಗೊಂಡು ಬೆಳಗಾವಿ ಜಿಲ್ಲೆಯಲ್ಲೆಲ್ಲ ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಯಾವಾಗಲೂ ಉಮೇಶ್ ಕತ್ತಿಯವರ ಜೊತೆಗೇ ಇರ್ತೀವಿ ಅದೇ ನಮ್ಮ ರಮೇಶ್ ಅಣ್ಣ ಕತ್ತಿಯವರು ಸ್ವಲ್ಪ ಭಾಳ ಸ್ಟ್ರಾಂಗ್ ಮಾತಾಡ್ತಾರೆ ನನಗಿಂತ ಸ್ಟ್ರಾಂಗ್ ಮಾತಾಡ್ತಾರೆ ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಏನೋ ಮುಳ್ಳೋದು ಬಂದಿದ್ದು ಅಂದ್ರೆ ಎಲ್ಲ ತೆಗೆದು ಸ್ಮೂತ್ ಆದರೆ ತಗೋರಿ ನಾವೇನು ಜಾತಿ ಗೀತಿ ಮಾಡೋಲ್ಲ ಉಮೇಶ್ ಕತ್ತಿಯವರ ಸಲುವಾಗಿ ಯಾವುದೇ ಜಾತಿ ಇಲ್ಲ ಅವರೊಬ್ಬ ಅಜಾತಶಸ್ತ್ರರು ಅವರೆಲ್ಲರಿಗೂ ಪ್ರೀತಿ ಆದವ್ರು ನಿಮ್ಗೆ ಎಷ್ಟು ಪ್ರೀತಿ ಐತಿ ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಲ್ಲಿ ಸಹ ಉಮೇಶ್ ಕತ್ತೀರ್ ಪ್ರೀತಿ ಇದೆ ಆ ಕುಟುಂಬದ ಪ್ರೀತಿ ಇದೆ ನೀವೆಲ್ಲರೂ ಅವ್ರಿಗೆ ಹೆಂಗೆ ಬೆಳೆಸಿದಿರಿ ಮುಂದಿನ ದಿವಸ ಅವ್ರ ಕುಟುಂಬವನ್ನು ಎಂದನು ಕೈ ಕೊಡಬೇಡ್ರಿ ಯಾಕಂದ್ರೆ ರೊಕ್ಕ ಭಾಳ ಆಟ ಆಡ್ತದೆ ರೊಕ್ಕ ರೊಕ್ಕ ಭಾಳ ಆಟ ಆಡ್ತದೆ ರೊಕ್ಕಕ್ಕೆ ಬಲಿಯಾಗಬೇಡ್ರಿ ಎಲ್ಲ ದೇವರು ಭಗವಂತ ಎಷ್ಟು ಸಮೃದ್ಧ ಕೊಟ್ಟರೆ ಬೆಳಗಾವಿ ಜಿಲ್ಲೆಯೊಳಗೆ ಸಾವಿರ ಎರಡು ಸಾವಿರ ಭಾಳ ಅದ್ರಲ್ಲಿ ಎರಡು ಲಕ್ಷ ಒಂದು ಲಕ್ಷ ಕೊಡ್ತಾರೆ ಒಂದೊಂದು ಲಿಟ್ರ್ಗಳಿಗೆ ಆದರೆ ಎರಡು ದಿವಸದ ಅವ್ರದ್ದು ಒಂದು ಲಕ್ಷ ಅದಕ್ಕೆ ಅದ್ರ ಸಲುವಾಗಿ ನೀವು ರೊಕ್ಕಕ್ಕೆ ಮಾರ್ಕೋ ಅಂಥವ್ರು ಆಗಬೇಡ್ರಿ ಒಂದಿಲ್ಲ ಒಂದು ದಿವಸ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದ ಸರ್ಕಾರ ಬಂದೇ ಬರ್ತದೆ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಏನು ಉತ್ತರ ಕರ್ನಾಟಕವನ್ನ ಕನಸು ಕಂಡಾರಲ್ಲ ಆ ಕನಸನ್ನ ಮೊದಲ ಹಂತದಲ್ಲಿ ಅಲ್ಲೇ ಇದು ಆಗದಿದ್ರೆ ಆಗದೇ ಇದ್ರೆ ಒಂದಿಲ್ಲ ಒಂದು ದಿವಸ ಉಮೇಶ್ ಕತ್ತಿಯವರ ಕನಸು ನನಸು ಮಾಡಲಿಕ್ಕೆ ಕಂಕಣ ಭದ್ರ ಅಂತ ಮಾತು ಹೇಳಿ ಈಗಂತರೂ ನಾ ಏನು ಮಾತಾಡಿದ್ರು ನನ್ನ ಮ್ಯಾಗೇನು ಹೈಕಮಾಂಡ್ ಇಲ್ಲ ನೋಟಿಸ್ ಕೊಡುವುದಿಲ್ಲ ಯಾವ ನೋಟಿಸಿಗೆ ಅಂಜೋದಿಲ್ಲ ಒಟ್ಟು ಉತ್ತರ ಕರ್ನಾಟಕ ವಿಚಾರ ಬಂದಾಗ ನಾನು ವಿಧಾನಸಭೆ ಒಳಗೆ ಗಟ್ಟಿಯಾಗಿ ಮಾತಾಡ್ತೀನೋ ಇಲ್ಲೋ ನೀರಾವರಿ ಬಂದ್ರೆ ನಾ ಮನೆ ಹೇಳಿದೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತದಪ್ಪ ಪುಣ್ಯಾತ್ಮ ಒಂದೊಂದು ಲಕ್ಷ ರೂಪಾಯಿ ಕೋಟಿ ಸಾಲ ತೆಗಿ ಎಲ್ಲ ಹದಿನೆಂಟು ಲಕ್ಷ ನೀರಾವರಿ ಮಾಡಿದ್ರೆ ನಿನ್ನ ಗ್ಯಾರಂಟಿ ತೊಗೊಂಡು ಯಾರಿಗೆ ಬೇಕಾಗೈತಿ ನಮ್ಮದೇ ವಾರಂಟಿ ಆಗ್ತೈತಪ್ಪ ಅದಕ್ಕೆ ರೈತರಿಗೇನು ಬೇಕಾಗಿಲ್ಲ ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮಗೆ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ ಪ್ಯಾರಂಟಿನೂ ಬೇಕಾಗಿಲ್ಲ ಅದಕ್ಕೆ ಹೇಳ್ತೀನಿ ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ ಈ ರೀತಿಯ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ